ಸರಿಸುಮಾರು ಒಂದು ತಿಂಗಳುಗಳ ಹಿಂದೆ ಮಾಜಿ ಮುಖ್ಯಮಂತ್ರಿಯವರಾದಂತಹ ಯಡಿಯೂರಪ್ಪ ವಿರುದ್ಧವಾಗಿ ಪೋಕ್ಸೋ ಪ್ರಕರಣವನ್ನ ದಾಖಲಿಸಿದಂತಹ ಮಹಿಳೆಯ ಬಗ್ಗೆ ನಿಮಗೆ ಎಷ್ಟು ಗೊತ್ತಿದೆ ಅಂತ ಗೊತ್ತಿಲ್ಲ, ಆದರೆ ಆ ಒಂದು ಮಹಿಳೆಯ ಬಗ್ಗೆ ಇವತ್ತೊಂದು ವಿಶೇಷವಾದಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಜನತಾ ಏಜೆಂಟ್ನ ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಈ ಒಂದು ವಿಶೇಷ ಮಾಹಿತಿಯನ್ನ ನೀವು ತಪ್ಪದೆ ಕೊನೆಯವರೆಗೂ ಕೇಳಿ, ಮಾತ್ರವಲ್ಲ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಜನತಾ ಏಜೆಂಟ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಒಂದು ತಿಂಗಳುಗಳ ಹಿಂದೆ ಯಡಿಯೂರಪ್ಪ ಮೇಲೆ ದೊಡ್ಡ ಆಪಾದನೆ ಬಂದಿತ್ತು. ತನ್ನ ಮಗಳನ್ನ ಏನು ಒಂದು ಅವಶ್ಯಕತೆಗೋಸ್ಕರ ಯಡಿಯೂರಪ್ಪ ಅವರ ನಿವಾಸಕ್ಕೆ ಕರೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಆ ಒಂದು ಮಹಿಳೆಯನ್ನ ಹೊರಗೆ ಕುಳ್ಳಿರಿಸಿ ಮಗಳನ್ನ ರೂಮ್ನ ಒಳಗಡೆ ಕರ್ಕೊಂಡು ಹೋದಂತಹ ಒಂದು ವಿಚಾರವು ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು. ಮಾಧ್ಯಮಗಳು ಕೂಡ ಈ ಒಂದು ವಿಚಾರವನ್ನ ಪ್ರಕಟಿಸಿತ್ತು. ಸೊ ಆ ಒಂದು ವಿಚಾರವು ಸದ್ದಿಲ್ಲದೆ ತಣ್ಣಗಾಗಿತ್ತು. ಆದರೆ ಇವತ್ತು ಕೇಳಿ ಬರ್ತಾ ಇರುವಂತಹ Breaking News ಅಂದ್ರೆ ಆ ಒಂದು ಸಂತ್ರಸ್ತೆ ಮಹಿಳೆ ಸಾವಿಗೀಡಾಗಿದ್ದಾರೆ ಅನ್ನುವಂತಹ ಒಂದು ವಾರ್ತೆ ಬರ್ತಾ ಇದೆ. ಸೊ ಆ ಒಂದು ವಾರ್ತೆಗಳ ಹೋಗೋಣ. ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಕೇಸ್ ದಾಖಲಿಸಿದ್ದ ಮಹಿಳೆ ಸಾವು. ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪ ವಿರುದ್ಧ ಕೆಲ ತಿಂಗಳ ಹಿಂದೆ ಲೈಂಗಿಕ ಕಿರುಕುಳ ಆರೋಪದಡಿ ಪೋಕ್ಸೋ ಕೇಸ್ ದಾಖಲಿಸಿದ್ದ ಮಹಿಳೆ ಮೃತಪಟ್ಟಿದ್ದಾರೆ. ಉಸಿರಾಟದ ತೊಂದರೆಯಿಂದ ಹುಳಿಮಾವು ಬಳಿಯ ನ್ಯಾನೋ ಆಸ್ಪತ್ರೆಯಲ್ಲಿ ಮಮತಾ ಎಂಬ ಮಹಿಳೆ ಮೃತಪಟ್ಟಿದ್ದಾರೆ. ಉಸಿರಾಟ ಸಮಸ್ಯೆಯಿಂದ ಆಸ್ಪತ್ರೆಗೆ ದಾಖಲಾಗಿದ್ದ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಯಾಕೆ ಈ ಒಂದು ವಾರ್ತೆಯನ್ನ ಇಲ್ಲಿ ಹೇಳ್ತಾ ಇದ್ದೇನೆ ಅಂದ್ರೆ, ಒಂದು ನಾಯಕರ ವಿರುದ್ಧವಾಗಿ ಸಂತ್ರಸ್ತೆ ಬಂದು ದೂರು ಕೊಡ್ತಾರೆ, ತಿಂಗಳುಗಳ ಕಾಲ ಆ ಒಂದು ವಿಚಾರಣೆ ನಡೆಯುತ್ತೆ. ಆರೋಪಿಗಳು ಎನ್ನುವವರು ಯಾವುದೇ ವಿಚಾರಣೆಗೆ ಒಳಪಡುವುದಿಲ್ಲ. ಆದರೆ ಸಂತ್ರಸ್ತರು ತಿಂಗಳುಗಳ ನಂತರ ಮರಣದ ವಾರ್ತೆ ನಮಗೆ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ. ಇದುವರೆಗೂ ನಡೆದಂತಹ ಎಲ್ಲಾ ಸನ್ನಿವೇಶಗಳನ್ನ ನಾವು ಸೇರಿಸಬಹುದು. ಇಲ್ಲಿ ಪ್ರಜ್ವಲ್ ರೇವಣ್ಣ ವಿಚಾರ ಇರ್ಬೋದು, ಸೌಜನ್ಯ ಪ್ರಕರಣ ಇರ್ಬೋದು, ಆನೆ ಮಾವುತ ಪ್ರಕರಣ ಇರ್ಬೋದು, ಅಥವಾ ವೇದವಲ್ಲಿ ಪ್ರಕರಣ ಇರ್ಬೋದು. ಎಲ್ಲ ಪ್ರಕರಣಗಳನ್ನ ನಾವು ಒಂದು ರೀತಿಯಲ್ಲಿ ನೋಡ್ತಾ ಹೋದ್ರೆ ಯಾರು ಕೇಸ್ ದಾಖಲಿಸ್ತಾರೆ, ಯಾರು ಸಾಕ್ಷಿಗಳಿದ್ದಾರೆ, ಆ ಸಾಕ್ಷಿಗಳು, ಕೇಸುದಾರರು ಎಲ್ಲರ ಅಂತ್ಯವು ಬೇಗನೆ, ಅತಿ ಬೇಗನೆ ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ. ಕಾರಣ ಏನು? ಈ ಒಂದು ವಿಚಾರದ ಬಗ್ಗೆ ಯಾವುದೇ ಬೈಟ್ಗಳು ನಡೆಯಲ್ಲ, ಯಾವುದೇ ಮಾಧ್ಯಮಗಳು ವಿಚಾರಗಳನ್ನ, ಸಂದರ್ಶನಗಳನ್ನ ನಡೆಸಲ್ಲ, ಚರ್ಚೆಗಳನ್ನ ನಡೆಸಲ್ಲ. ಅವರಿಗೆ ಈ ಒಂದು ವಿಚಾರದ ಬಗ್ಗೆ ಅಷ್ಟೊಂದು ಪ್ರಾಮುಖ್ಯತೆ ಇಲ್ಲ. ಯಾಕಂತಂದ್ರೆ ಅವರಿಗೆ ಇಲ್ಲಿ ಕಪ್ಪ ಕಾಣಿಕೆಯೊಂದಿಗೆ ಬರುವ ನಾಯಕರುಗಳ ಮೇಲೆಯೇ ಇಂತಹ ಅಪವಾದ ಕೇಳಿ ಬರ್ತಾ ಇರೋದು. ಸೊ ಅದರಿಂದಾಗಿ ಸಾಮಾನ್ಯವಾಗಿ ಅವರ ಕೈ ಕೆಳಗೆ ದುಡಿಯುವಂತಹ ಮಾಧ್ಯಮಗಳು ಅವರ ವಿರುದ್ಧ ಯಾವುದೇ ವಾರ್ತೆಗಳನ್ನ ಪ್ರಕಟಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಮಗಂತೂ ಕಣ್ಣು ಮುಚ್ಚಿ ಕುಳಿತುಕೊಳ್ಳೋಕೆ ಸಾಧ್ಯ ಇಲ್ಲ. ಸಮಾಜದಲ್ಲಿ ಅನ್ಯಾಯ ನಡೀತಾ ಇದೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆ, ಇದು ನಿರಂತರವಾಗ್ತಾ ಇದೆ. ಬಿಜೆಪಿ ಸರ್ಕಾರವಿದ್ದಂತಹ ಆ ಸಂದರ್ಭದಲ್ಲಿ ಇದ್ದಂತಹ ಪ್ರಕರಣಗಳು ಕಾಂಗ್ರೆಸ್ ಅಧಿಕಾರಾವಧಿಯಲ್ಲಿ ಅರ್ಧ ವಾರ್ಷಿಕದಲ್ಲೇ ಆ ಒಂದು ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಅಂದ್ರೆ ಏನರ್ಥ? ಸಂತ್ರಸ್ತರು ಅಥವಾ ಏನಾದ್ರೂ ಒಂದು ಅವಶ್ಯಕತೆಗೆ ಒಂದು ನಾಯಕರ ಮನೆಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ 2976 ವಿಡಿಯೋಗಳು ಹೊರ ಬರ್ಬೇಕಾದ್ರೆ, ಇನ್ನು ಯಡಿಯೂರಪ್ಪ ಮನೆಯಲ್ಲಿ ವಿಡಿಯೋ ತೆಗೆದುಕೊಳ್ಳದೆ ನಡೆದಂತಹ ಪ್ರಕ್ರಿಯೆಗಳು, ಪ್ರಕರಣಗಳು ಎಷ್ಟಿರ್ಬೋದು, ಅಥವಾ ಇನ್ನಿತರ ನಾಯಕರ ಮನೆಗಳಲ್ಲಿ ಏನೆಲ್ಲ ನಡೆದಿರ್ಬೋದು. ಓರ್ವ ಸಂತ್ರಸ್ತೆ ಒಂದು ನಾಯಕನನ್ನ ಭೇಟಿಯೇ ಆಗ್ಬಾರ್ದ. ಹಾಗಾದ್ರೆ ಇದು ಯಾವುದನ್ನು ಕ್ವಶನ್ ಮಾಡೋಕೆ ಯಾವುದೇ ಚಾನೆಲ್ಗಳು ಇಲ್ಲ. ಆದ್ರಿಂದಾಗಿ ಕ್ವಶನ್ ಮಾಡುವಂತಹ ಚಾನೆಲ್ಗಳನ್ನ ಅಥವಾ ಕ್ವಶನ್ ಮಾಡುವಂತಹ ಶಬ್ದವನ್ನ ರೈಸ್ ಮಾಡುವಂತಹ ಕೆಲಸ ವೀಕ್ಷಕರೇ ದಯವಿಟ್ಟು ನೀವೇ ಮಾಡಬೇಕು. ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.